I P S officer ನಾವು ಬಿಲೀವ್ ಮಾಡ್ಬೋದು. ಬಟ್ ಇವ ಆ, ಅವ್ರಿಗೆ ಒಂದು ಹೊಸ ಆ, ಹೊಸ ಸಮಸ್ಯೆ ಮಾಡಿಟ್ಟಿದ್ದಾರೆ. ಏನಂತಂದ್ರೆ, ಆ, ಪ್ರಣಬ್ ಮೊಹಂತಿ ಅವರು ಇಲ್ಲಿದ್ರೆ ಈ ಕೇಸನ್ನ ಆ, ಈ ಕೇಸನ್ನ ಅನಲೈಸ್ ಮಾಡಿ ಆರೋಪಿಗಳಿಗೆ ತಗಲಾಕ್ಬಿಡ್ತಾರೆ ಅಂತ ಪ್ರಣಬ್ ಮೊಹಂತಿ ಅವರನ್ನ ಸೆಂಟ್ರಲ್ ಡೆಪ್ಯುಟೇಷನ್ಗೆ ಆದೇಶ ಮಾಡ್ಸವ್ರೆ. ಇನ್ನೊಂದು ದಿಕ್ಕು ತಪ್ಪಿಸುವಂತ ಕೆಲಸ ಅಂತಂದ್ರೆ, ಎಸ್ ಐ ಟಿ ಚೀಫ್ ಬಂದ್ಬಿಟ್ಟು ಪ್ರಣಬ್ ಮೊಹಂತಿ ಅಂತ ಒಳ್ಳೆ ವ್ಯಕ್ತಿ, is the only genuine I P S officer ನಾವು ಬಿಲೀವ್ ಮಾಡ್ಬೋದು. ಬಟ್ ಇವ ಆ, ಅವ್ರಿಗೆ ಒಂದು ಹೊಸ ಆ, ಹೊಸ ಸಮಸ್ಯೆ ಮಾಡಿಟ್ಟಿದ್ದಾರೆ. ಏನಂತಂದ್ರೆ, ಆ, ಪ್ರಣಬ್ ಮೊಹಂತಿ ಅವರು ಇಲ್ಲಿದ್ರೆ ಈ ಕೇಸನ್ನ ಆ, ಈ ಕೇಸನ್ನ ಅನಲೈಸ್ ಮಾಡಿ ಆರೋಪಿಗಳಿಗೆ ತಗಲಾಕ್ಬಿಡ್ತಾರೆ ಅಂತ ಪ್ರಣಬ್ ಮೊಹಂತಿ ಅವರನ್ನ ಸೆಂಟ್ರಲ್ ಡೆಪ್ಯುಟೇಷನ್ಗೆ ಆದೇಶ ಮಾಡ್ಸವ್ರೆ. ನೋಡ್ರಿ, ಏನೇನ್ ಪ್ಲಾನ್ ಮಾಡ್ತಾ ಇದಾರೆ ಕೇಸನ್ನ ದಿಕ್ತಪ್ಸಕ್ಕೆ. Pranab Mohanty is a very integrated I P S officer ನನಗೆ ಗೊತ್ತಿರೋ ಪ್ರಕಾರ, ನಮ್ಮ ಹತ್ರ ಇರೋ ಇನ್ಫಾರ್ಮೇಶನ್ ಪ್ರಕಾರ. ಈಗ ಆ S I T chief Pranab Mohanty ಅವರನ್ನ central deputation C B I economic offence wing, information income tax ಅಲ್ಲಿ ಎಕನಾಮಿಕ್ ಅಫೆನ್ಸ್ ವಿಂಗ್ ಇದೆ, ಸಿಬಿಐ ನಲ್ಲಿ ಇದೆ, ಅಲ್ಲಿಗೆ ಡೆಪ್ಯುಟೇಷನ್ ಮಾಡಕ್ಕೆ ಇವರನ್ನ ಲಿಸ್ಟ್ ಔಟ್ ಮಾಡಿದ್ದಾರೆ. ಏ, ಆ ಉದ್ದೇಶ ಇಷ್ಟೇ, ಪ್ರಣಬ್ ಮೊಹಂತಿನ ಈ ಎಸ್ ಐ ಟಿ ಇಂದ ಸೆಂಟ್ರಲ್ ಬಿಸಾಕಿದ್ರೆ ಈ ಒಂದು ಎಸ್ ಐ ಟಿ ಕೇಸ್ ಆರಾಮಾಗಿ ಹಳ್ಳ ಹಿಡಿಸಬಹುದು. ಇನ್ನೊಂದು ದಿಕ್ಕು ತಪ್ಪಿಸುವಂತ ಕೆಲಸ ಅಂತಂದ್ರೆ, ಎಸ್ ಐ ಟಿ ಚೀಫ್ ಬಂದ್ಬಿಟ್ಟು ಪ್ರಣಬ್ ಮೊಹಂತಿ ಅಂತ ಒಳ್ಳೆ ವ್ಯಕ್ತಿ, is the only genuine I P S officer ನಾವು ಬಿಲೀವ್ ಮಾಡ್ಬೋದು. ಬಟ್ ಇವ ಆ, ಅವ್ರಿಗೆ ಒಂದು ಹೊಸ ಆ, ಹೊಸ ಸಮಸ್ಯೆ ಮಾಡಿಟ್ಟಿದ್ದಾರೆ. ಏನಂತಂದ್ರೆ, ಆ, ಪ್ರಣಬ್ ಮೊಹಂತಿ ಅವರು ಇಲ್ಲಿದ್ರೆ ಈ ಕೇಸನ್ನ ಆ, ಈ ಕೇಸನ್ನ ಅನಲೈಸ್ ಮಾಡಿ ಆರೋಪಿಗಳಿಗೆ ತಗಲಾಕ್ಬಿಡ್ತಾರೆ ಅಂತ ಪ್ರಣಬ್ ಮೊಹಂತಿ ಅವರನ್ನ ಸೆಂಟ್ರಲ್ ಡೆಪ್ಯುಟೇಷನ್ಗೆ ಆದೇಶ ಮಾಡ್ಸವ್ರೆ. ನೋಡ್ರಿ, ಏನೇನ್ ಪ್ಲಾನ್ ಮಾಡ್ತಾ ಇದಾರೆ ಕೇಸನ್ನ ದಿಕ್ತಪ್ಸಕ್ಕೆ. Pranab Mohanty is a very integrated I P S officer ನನಗೆ ಗೊತ್ತಿರೋ ಪ್ರಕಾರ, ನಮ್ಮ ಹತ್ರ ಇರೋ ಇನ್ಫಾರ್ಮೇಶನ್ ಪ್ರಕಾರ. ಈಗ ಆ S I T chief Pranab Mohanty ಅವರನ್ನ central deputation C B I economic offence wing, information income tax ಅಲ್ಲಿ ಎಕನಾಮಿಕ್ ಅಫೆನ್ಸ್ ವಿಂಗ್ ಇದೆ, ಸಿಬಿಐ ನಲ್ಲಿ ಇದೆ, ಅಲ್ಲಿಗೆ ಡೆಪ್ಯುಟೇಷನ್ ಮಾಡಕ್ಕೆ ಇವರನ್ನ ಲಿಸ್ಟ್ ಔಟ್ ಮಾಡಿದ್ದಾರೆ. ಏ, ಆ ಉದ್ದೇಶ ಇಷ್ಟೇ, ಪ್ರಣಬ್ ಮೊಹಂತಿನ ಈ ಎಸ್ ಐ ಟಿ ಇಂದ ಸೆಂಟ್ರಲ್ ಬಿಸಾಕಿದ್ರೆ ಈ ಒಂದು ಎಸ್ ಐ ಟಿ ಕೇಸ್ ಆರಾಮಾಗಿ ಹಳ್ಳ ಹಿಡಿಸಬಹುದು. ಇನ್ನೊಂದು ದಿಕ್ಕು ತಪ್ಪಿಸುವಂತ ಕೆಲಸ ಅಂತಂದ್ರೆ, ಎಸ್ ಐ ಟಿ ಚೀಫ್ ಬಂದ್ಬಿಟ್ಟು ಪ್ರಣಬ್ ಮೊಹಂತಿ ಅಂತ ಒಳ್ಳೆ ವ್ಯಕ್ತಿ, is the only genuine I P S officer ನಾವು ಬಿಲೀವ್ ಮಾಡ್ಬೋದು. ಬಟ್ ಇವ ಆ, ಅವ್ರಿಗೆ ಒಂದು ಹೊಸ ಆ, ಹೊಸ ಸಮಸ್ಯೆ ಮಾಡಿಟ್ಟಿದ್ದಾರೆ. ಏನು ಅಂತಂದ್ರೆ, ಆ, ಪ್ರಣಬ್ ಮೊಹಂತಿ ಅವರು ಇಲ್ಲಿದ್ರೆ ಈ ಕೇಸನ್ನ ಆ, ಈ ಕೇಸನ್ನ ಅನಲೈಸ್ ಮಾಡಿ ಆರೋಪಿಗಳಿಗೆ ತಗಲಾಕ್ಬಿಡ್ತಾರೆ ಅಂತ ಪ್ರಣಬ್ ಮೊಹಂತಿ ಅವರನ್ನ ಸೆಂಟ್ರಲ್ ಡೆಪ್ಯುಟೇಷನ್ಗೆ ಆದೇಶ ಮಾಡ್ಸವ್ರೆ. ನೋಡ್ರಿ, ಏನೇನ್ ಪ್ಲಾನ್ ಮಾಡ್ತಾ ಇದಾರೆ ಕೇಸನ್ನ ದಿಕ್ ತಪ್ಸಕ್ಕೆ. Pranab Mohanty is a very integrated I P S officer, ನನಗೆ ಗೊತ್ತಿರೋ ಪ್ರಕಾರ, ನಮ್ಮ ಹತ್ರ ಇರೋ ಇನ್ಫಾರ್ಮೇಶನ್ ಪ್ರಕಾರ. ಈಗ ಆ S I T chief Pranab Mohanty ಅವರನ್ನ central deputation C B I, economic offence wing, information income tax ಅಲ್ಲಿ ಎಕನಾಮಿಕ್ ಅಫೆನ್ಸ್ ವಿಂಗ್ ಇದೆ, ಸಿಬಿಐ ನಲ್ಲಿ ಇದೆ, ಅಲ್ಲಿಗೆ ಡೆಪ್ಯುಟೇಷನ್ ಮಾಡಕ್ಕೆ ಇವರನ್ನ ಲಿಸ್ಟ್ ಔಟ್ ಮಾಡಿದ್ದಾರೆ. ಏ, ಆ ಉದ್ದೇಶ ಇಷ್ಟೇ, ಪ್ರಣಬ್ ಮೊಹಂತಿನ ಈ ಎಸ್ ಐ ಟಿ ಇಂದ ಸೆಂಟ್ರಲ್ ಬಿಸಾಕಿದ್ರೆ ಈ ಒಂದು ಎಸ್ ಐ ಟಿ ಕೇಸ್ ಆರಾಮಾಗಿ ಹಳ್ಳ ಹಿಡಿಸಬಹುದು.